ಟಿವಿ ನೈನ್ದಾಗ ಇವ್ರ ಇವ್ರ
ಮತ್ತೇನೈತಿ?
ಇಲ್ಲ ಇಲ್ಲ ನಮ್ಮ ಪರಿಸ್ಥಿತಿ ಹಿಂಗತಿ ಹಿಂಗತಿ ಮಾತಾಡ್ತಾರಲ್ಲ, ಟಿವಿ ನೈನ್ದಾಗ ಮಾತಾಡ್ತಾರಲ್ಲ ಅಳಾತಿರಲ್ಲ.
ಈಗ ಮಾತಾಡ್ರಿ, ಪಾಟ್ನ ತೂಕ ಮಾಡಿಸ್ ಮಾತಾಡ್ರಿ, ಒಂದು ಕಿಲೋ ಕಡಿಮೆ ಆಗ್ಬಾರ್ದು.
ಅಲ್ರಿ.
ಇದು ಇದ್ರ ಸಲ್ಮಾನ್ ಸರಿ ಕಡಿಮೆ ಅದ.
ಹಾಂ, ಇಲ್ಲ ಮಾಡ್ಕೊಲ್ ಆಗ್ಲ ಒಟ್ಟ ಒಟ್ಟ ನಿನ್ ಲಿಮಿಟೆಡ್ ತಮ್ಮ, ನಿನ್ ಕಬ್ಬು ಹಾಳಾಗಂಗಿಲ್ಲ, ನಿನ್ನ ಗಾಡಿನೂ ಎಲ್ಲ ಬರ್ತದೆ.
ಆ ಟೈರ್ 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 ಹೊಡೆದಾವ್ರಿ. ಹಂಗಲ್ರಿ ಸರ್,
ಇಲ್ ನೋಡ್ರಿ,
ಒಟ್ಟ ಒಟ್ಟ
ಡೆಬಿ ಟೇಲರ್ ಟೈರ್ ಹೊಡೆದಾವ್ರಿ, ಸುಟ್ಟಾರ್ರಿ ಅವನು ರೀ.
ರೈತರದ ಒಂಬತ್ತು ತಿಂಗಳ ಒಂಬತ್ತು ದಿವಸ ಹುಟ್ಟಿದ ಮಗನ ಹಡಿ.
ಆತರ ಈಗ ಒಯ್ಯಾಕ್ ಬರೋದಿಲ್ರಿ ಅವ್ನ ಟೈರ್ ಹಾಕಿ.
ಸಾಕಷ್ಟು ಟ್ರ್ಯಾಕ್ಟರ್ಗಳನ್ನ ಕಬ್ಬುಗಳನ್ನ ಸುಟ್ಟಿರ್ತಕ್ಕಂಥದ್ದು ಯಾರೇ ಮಾಡಿರ್ಲಿ. ನಾನು ನಿನ್ನೆ ಎಸ್ ಪಿ ಅವ್ರಿಗೂ ಕೂಡ ಇಂಟಿಮೇಷನ್ ಕೊಟ್ಟೀನಿ, ಯಾರು ಕಿಡಿಗೇಡಿಗಳು ಮಾಡ್ಯಾರ ಅವ್ರನ್ನ ಗುಂಡಾ ಆಕ್ಟ್ ಪ್ರಕಾರ ಅರೆಸ್ಟ್ ಮಾಡಿ ಅವ್ರ ಆಸ್ತಿ ಎಲ್ಲ ಜಪ್ತ್ ಮಾಡಿ ಅದನ್ನ ರೊಕ್ಕ ಕೊಡುವಂತ ಕೆಲಸ ಆಗ್ಲಿ ಅಂತ ಹೇಳಿ ನಾ. ಯಾಕಂದ್ರೆ ನಾವು ಎಷ್ಟೋ ಸರಿ ನಮ್ಮ ರೈತರು ಟ್ರ್ಯಾಕ್ಟರ್ ತರಬ್ಯಾರ, ಫ್ಯಾಕ್ಟ್ರಿಗೆ ಬಂದಾರ, ವಾರನ್ ಮಾಡ್ಯಾರ. ಆದ್ರ ಏನಿರ್ಬೇಕು ಉದ್ದೇಶ ಅಂತಂದ್ರ ನಾವು ರೈತನಿಗೆ ನ್ಯಾಯ ಕೊಡ್ಸಾಕ ಹೊಂಟಾಗ ರೈತನ ಆಸ್ತಿ ಹಾಳಾಗಬಾರ್ದು, ಸಾರ್ವಜನಿಕ ಆಸ್ತಿ ಹಾಳಾಗಬಾರ್ದು. ಇದು ತ ನಿಜವಾದ ರೈತ ಸಂಘದ ಸಿದ್ಧಾಂತ ಇದು. ಮತ್ತ ಶಾಂತಿಯುತವಾಗಿರ್ತಕ್ಕಂಥ ಚಳವಳಿಗೆ ಎಷ್ಟು ಶಕ್ತಿ ಅದ, ದಿಟ್ಟತನ ಅದ ಅಂದ್ರೆ ಸರ್ಕಾರ ತಲೆಬಾಗ್ತು ಗುರ್ಲಾಪುರ ವೇದಿಕೆಗೆ. ನಾವೊಂದು ಹತ್ತು ಸಾವಿರ ಇಪ್ಪತ್ತು ಸಾವಿರ ಜನಸಂಖ್ಯೆ ಸೇರ್ತದ ಅಂತ ಅಧ್ಯಕ್ಷರದ್ದು ನಮ್ದು ನಿರೀಕ್ಷೆ ಐತಿ. ಆರು ಏಳು ಲಕ್ಷ ಜನ ಸ್ವತಃ ಹಳ್ಳಿ ಹಳ್ಳಿಯಿಂದ ರೊಟ್ಟಿ ರೊಕ್ಕ ಬುತ್ತಿ ಕಟ್ಕೊಂಡು ಏನೆಲ್ಲ ನಮಗೆ ಅವಶ್ಯಕತೆನೇ ಇಲ್ಲ, ನೀವು ಬರೇ ಹೋರಾಟ ಮಾಡ್ರಿ ನಿಮ್ ಜೊತೆ ಇರ್ತೀವಿ ಅಂತೇಳಿ ಏಳೆಂಟು ಲಕ್ಷ ಜನ ಕೂಡ್ಲಿಕ್ಕತ್ತಲ್ಲ. ಇದು ನಿಜವಾದ ಚಳವಳಿಯ ಸಿದ್ಧಾಂತ ಇದು. ನಾನು ಹೋರಾಟಗಾರಿಗೆ ಯಾವುದೇ ಇರಲಿ, ಯಾವುದೇ ಜಿಲ್ಲೆ ಇರಲಿ, ತಾಲೂಕಿರಲಿ, ಎಲ್ಲರಿಗೂ ವಿನಂತಿ ಮಾಡ್ಕೊಳ್ತೀನಿ, ಶಾಂತಿಯುತವಾಗಿರ್ತಕ್ಕಂಥ ಪ್ರತಿಭಟನೆಗೆ ಜನ ಸಹಕಾರ ಕೊಡ್ತದ, ಸಮಾಜ ಸಹಕಾರ ಕೊಡ್ತದ, ಸರ್ಕಾರ ಕೂಡ ತಲೆಬಾಗ್ತದ. ಹೋರಾಟಗಾರ ಲಕ್ಷಣ ಹೆಂಗಿರ್ಬೇಕು ಅಂತಂದ್ರೆ ರೈತನ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಯಾವುದೇ ಸಂಘಟನೆ ಇರಲಿ, ದಲಿತ ಪರ ಇರಲಿ, ಕಾರ್ಮಿಕ ಇರಲಿ, ಕೂಲಿ ಕಾರ್ಮಿಕರಿರಲಿ, ರೈತ ಸಂಘಟನೆಗಳಿರಲಿ, ಸಾರ್ವಜನಿಕವಾಗಿ ಮತ್ತು ರೈತನ ಜನಸಾಮಾನ್ಯರ ಆಸ್ತಿ ಎಂದೂ ಕೂಡ ಹಾಳಾಗಬಾರ್ದು. ಅದು ಖಂಡನೀಯವಾಗಿರ್ತಕ್ಕಂಥದ್ದು. ಏನೋ ವಿಷಾದ ಆಗಿ ಹೋಗ್ಯದು, ಅದರ ಮುಂದಿನ ದಿನಮಾನದೊಳಗೆ ಹೆಂಗಿರ್ಬೇಕಂತಂದ್ರೆ ರೈತನ ಒಂದು ಇಂಚು ಕೂಡ ಭೂಮಿ ಆಗಿರ್ಲಿ, ಟ್ರ್ಯಾಕ್ಟರ್ ಆಗಿರ್ಲಿ, ಒಂದು ಕನಿಕ ಕಬ್ಬಾಗಿರ್ಲಿ ಎಂದೂ ಕೂಡ ಹಾಳಾಗಬಾರ್ದು. ಗುರ್ಲಾಪುರದೊಳಗೆ ಹತ್ತು ದಿನ ವೇದಿಕೆ ಆದ್ರೆ ಒಂದು ಸೂಜಿ ಬಿದ್ದರ ಸಪ್ಪಳ ಆಗ್ತಕ್ಕಂಥ ವೇದಿಕೆ ಯಾವ್ದಾದ್ರು ಹಾಲ್ನೊಳಗ ಸೀಮಿತ ಸಂಖ್ಯೆಯೊಳಗೆ ಏನು ಹೋರಾಟ ಆಗ್ತದಲ್ಲ ಅಂತ ವೇದಿಕೆ ಗುರ್ಲಾಪುರ ಸಾರ್ವಜನಿಕವಾಗಿ ಧರ್ಮಾತೀತ ಜಾತ್ಯತೀತ ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕದಿಂದ ಗುರ್ಲಾಪುರ ವೇದಿಕೆ ನೋಡ್ಲಿಕ್ಕೆ ಜನ ಬರ್ಲಿಕ್ಕೆ. ಯಾಕಂತಂದ್ರ ಒಂದು ತತ್ವ ಸಿದ್ಧಾಂತದ ತಳಹದಿಯ ಮ್ಯಾಗಿತ್ತು ಅಂದ್ರೆ ಯಾವುದೇ ಹೋರಾಟ ಆಗ್ಲಿ ಸಫಲ ಆಗ್ಲಿಕ್ಕೆ ಸಾಧ್ಯ ಅದ. ನಾನು ಕೂಡ ಎಸ್ ಪಿ ಅವ್ರಿಗೆ ನಿನ್ನ ಇಂಟಿಮೇಷನ್ ಮಾಡೀವಿ. ನಾವು ಏನ್ ಮಾಡೀವಿ ಅಂತಂದ್ರ ರೈತನ ಕಬ್ಬು ಸುಟ್ಟವರು ರೈತ ಹೋರಾಟಗಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಟ್ರ್ಯಾಕ್ಟರ್ ಸುಟ್ಟವರು ರೈತ ಹೋರಾಟಗಾರಕ್ಕೆ ಆಗ ಸಾಧ್ಯ ಇಲ್ಲ. ಯಾಕಂದ್ರ ನನ್ನ ಟ್ರ್ಯಾಕ್ಟರ್ ಇತ್ತು, ನನ್ನ ಕಬ್ಬು ಇತ್ತರ ನನಗೆ ಅರಿವು ಇರ್ತದ, ನನ್ನ ಆಸ್ತಿ ಹಾಳಾಯ್ತಾರ ನನ್ನ ಮನಸ್ಸಿಗೆ ನೋವು ಆಗ್ತದ. ಮತ್ತೊಬ್ಬರ ಆಸ್ತಿ ಹಾಳು ಮಾಡುವಾಗ ನಂದು ಹಿಂಗದಪ್ಪ ಅನ್ನುವಂಥದ್ದಲ್ಲಿ ಮನವರಿಕೆ ಆಗಬೇಕು. ಒಬ್ಬ ರೈತ ಹನ್ನೆರಡು ತಿಂಗಳು ಬೆಳೆದಿರ್ತಕ್ಕಂಥ ಕಬ್ಬನ್ನ ಯಾವುದೋ ಕಿಡಿಗೇಡಿ ದುಷ್ಕರ್ಮಿ ರಾಜಕೀಯ ಪ್ರೇರಿತ ವ್ಯಕ್ತಿ ಬಂದು ಅದನ್ನು ಸುಟ್ಟ ಅಂತಂದ್ರ ಅವನಿಗೆ ಅರಿವಿರೋದಿಲ್ಲ. ಆದ್ರೆ ಒಂದು ನೆನಪಿರಲಿ, ನಿಮಗೆಲ್ಲ ಹೇಳ್ತೀನಿ ಆಧ್ಯಾತ್ಮಿಕ ಭಾಷೆಯೊಳಗೆ, ಆ ಟ್ರ್ಯಾಕ್ಟರ್ ಸುಟ್ಟಂತ ಮನೆ ಮಾಲೀಕ, ಅವನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಕಬ್ಬು ಸುಟ್ಟಂತ ರೈತನ ಹೆಂಡತಿ, ತಂದೆ ತಾಯಿ, ಬಂಧು ಬಳಗ, ಅವರ ಶಾಪ ಅವರೆಲ್ಲರಿಗೂ ತಟ್ಲಾರ್ದು ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ.
ಎಂದೂ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಮನಿ, ನನ್ನ ಟ್ರ್ಯಾಕ್ಟರ್, ನನ್ನ ಕಬ್ಬು ಹಾಳಾಗ್ಯದ, ಅವ್ರ ಮನೆತನ ಹಾಳಾಗ್ಲಿ ಅಂತೇಳಿ ಆ ಮನೆತನ ಶಾಪ ಕೊಡ್ತು ಅಂತಂದ್ರ ಇಂದೆಲ್ಲ ಮೂರು ವರ್ಷಕರ ತಟ್ಟೆ ತಟ್ತದ. ಇದು ಅಧ್ಯಾತ್ಮದ ಶಕ್ತಿ ಐತಿ. ಅದಕ್ಕೆ ನಾ ವಿನಂತಿ ಮಾಡ್ಕೊಳ್ತೀನಿ, ಯಾರು ದುಷ್ಕರ್ಮಿಗಳದಾರ ಅವ್ರು ಅರೆಸ್ಟ್ ಮಾಡಬೇಕು. ಗುಂಡಾ ಆಕ್ಟ್ ಪ್ರಕಾರ ಹತ್ತು ವರ್ಷ ಅವ್ರು ಹೊರಗೆ ಬರ್ಲಾರ್ದಂಗೆ ಮಾಡಬೇಕು. ಅವ್ರ ಸಂಪೂರ್ಣ ಆಸ್ತಿ ಬರ್ಸ್ಕೊಂಡು ನೀವು ಫ್ಯಾಕ್ಟ್ರಿ ಅವ್ರು ಕೊಡ್ತೇನೆ ಅಂತ ನೀನೇನೋ ಹೇಳಿಕೆ ಕೇಳಿದೆ ನಾನು, ಸಚಿವರು ಕೂಡ ಭರವಸೆ ಕೊಟ್ಟಾರೆ. ಆ ರೈತಗೆ ಅನುಕೂಲ ಆಗ್ಲಿ, ಆ ಟ್ರ್ಯಾಕ್ಟರ್ ಸುಟ್ಟವ್ರ ಟ್ರ್ಯಾಕ್ಟರ್ ಬರಲಿ, ಕಬ್ಬಿಂದ ಬಿಲ್ ಬರಲಿ, ರೈತಗೆ ಅನುಕೂಲ ಆಗಲಿ. ಇದಾಗ್ಯೂ ಕೂಡ ಯಾರು ಸುಟ್ಟಾರ C C T V footage ಇರ್ತದ, ಮತ್ತು ಕೆಲವೊಂದು ವಿಡಿಯೋಗಳೊಳಗೆ ಬಂದದ ಯಾರು ಸುಟ್ಟಾರ. ಮುಂದಿನ ದಿನಮಾನದೊಳಗೆ ರೈತನ ಆಸ್ತಿ ಹಾಳು ಮಾಡ್ಬೇಕಂದ್ರೆ ನೂರು ಸಾರಿ ವಿಚಾರ ಮಾಡ್ಬೇಕು ಯಾರ್ಯಾವ್ದವ್ರು. ಹಂಗ ಅವ್ರಿಗೆ ಶಿಕ್ಷೆ ಆಗಲಿ ಅಂತೇಳಿ ನಾವು ವಿನಂತಿ ಮಾಡ್ಕೊಂಡಿವಿ. ನಾವು ಅಧ್ಯಕ್ಷರು ಕೂಡ ಸಚಿವರಿಗೆ ಮತ್ತು ಎಸ್ ಪಿ ಅವ್ರಿಗೆ ವಿನಂತಿ ಮಾಡ್ಕೊಂಡಿವಿ. ಮುಂದಿನ ದಿನಮಾನ ಆಗದೇ ಇರೋ ರೀತಿಯೊಳಗೆ ಹೋರಾಟಗಾರ ಎಚ್ಚರಿಕೆ ವಹಿಸ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತೀನಿ.